ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಎಂದ ಸಚಿವ ಕೆ.ವೆಂಕಟೇಶ್. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ನಮ್ಮ ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ನಮ್ಮದೇನೂ ಇಲ್ಲ ಎಂದು ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ.ವೆಂಕಟೇಶ್ ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೆಹಲಿ ಪ್ರಯಾಣ ಕೈಗೊಳ್ಳುವವರ ಸಮಸ್ಯೆ ಏನಿದೆ ನಮಗೆ ಗೊತ್ತಿಲ್ಲ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ ಎಂದರು. ಶಾಸಕ ಸಂಗಮೇಶ್ ಪುತ್ರ ಬಸವೇಶ್ ಮಹಿಳಾ ಅಧಿಕಾರಿ ನಿಂದನೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಯಾರೇ ಕಾನೂನು ಮೀರಿದೆ ಅದಲ್ಲಿ ಕ್ರಮ ಕೈಗೊಳ್ಳಬೇಕು. ಈ ಘಟನೆ ಬಗ್ಗೆ ನಮಗೆ ಪೂರ್ಣ ಮಾಹಿತಿ ಇಲ್ಲ. ಪತ್ರಿಕೆಗಳಲ್ಲಿ ಈ ಬಗ್ಗೆ ಸ್ವಲ್ಪ ತಿಳಿದುಕೊಂಡಿದ್ದೇನೆ. ಅಧಿಕಾರಿಗಳ ಮೇಲೆ ದರ್ಪ ಮಾಡೋದು ತಪ್ಪು, ಆದ್ರೆ ಅಲ್ಲಿ ಏನ್ ನಡೆದಿದೆ ಎಂಬುದು ಪೂರ್ಣ ಮಾಹಿತಿ ನನಗೆ ಇಲ್ಲ ಎಂದು ಹೇಳಿದರು. ಇನ್ನು ಮೈಸೂರಿನಲ್ಲಿ ಪೊಲೀಸರ ಮೇಲೆ ದಾಳಿ ವಿಚಾರವಾಗಿ ಮಾತನಾಡಿದ ಅವರು, ಯಾರೇ ಆಗಲಿ ಕಾನೂನು ಕೈಗೆತ್ತಿಕೊಳ್ಳುವುದು ತಪ್ಪು. ಯಾವುದೇ ಸಮಾಜ ಸಮುದಾಯ ಆಗಲಿ ಕಾನೂನು ಪಾಲನೆ ಮಾಡಬೇಕು. ಕಾನೂನು ಉಲ್ಲಂಘಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತಿದೆ. ತಪ್ಪು ಮಾಡಿದವರನ್ನ ಬಿಡೋ ಮಾತೇ ಇಲ್ಲ. ಬಿಜೆಪಿಗರಿಗೆ ಕೆಲಸ ಇಲ್ಲ, ಸಣ್ಣ ಪುಟ್ಟ ವಿಚಾರ ದೊಡ್ಡದಾಗಿ ಬಿಂಬಿಸುತ್ತಾರೆ ಎಂದರು. Santosh Medar, NKS TV4 news, Hubballi.
ರಾಜ್ಯದಲ್ಲಿಯೂ ಕೂಡ ಸೇರಿದಂತೆ ಉಳಿದ ರಾಜ್ಯಗಳಿಗೂ ಕೂಡ ಅಧ್ಯಕ್ಷರ ಬದಲಾವಣೆ ಮಾಡ್ತೇವೆ ಅಂತ.
ಹೈಕಮಾಂಡ್ ಅವರು ಬಿಟ್ಟಿದ್ದು, ನಮ್ದೇನಿದೆ ಅದರಲ್ಲಿ?
ಅಂದ್ರೆ
ಅವ್ರೇನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಒಪ್ಕೋತೀವಿ.
ಅಂದ್ರೆ ರಾಜ್ಯದಲ್ಲಿ ಈ ಅಧ್ಯಕ್ಷರ ಕೆಪಿಸಿಸಿ ಅಧ್ಯಕ್ಷರ ಸಂಬಂಧಪಟ್ಟಂಗೆ ಸಾಕಷ್ಟು ಡೆವಲಪ್ಮೆಂಟ್ ನಡೀತಿದೆ ಸರ್. ಈಗ ಗೃಹ ಸಚಿವರು ಕೂಡ ದೆಹಲಿಗೆ ಹೋಗಿ ಬರ್ತಾರೆ, ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ
ಪೈಪೋಟಿ ಅಂದ್ರೆ ಜಾಸ್ತಿ ಆಗಿರುವಂತದ್ದು
ನೋಡಿ, ನೋಡಿಯಪ್ಪ, ಅವ್ರವ್ರ ಸಮಸ್ಯೆಗಳೇನಿದೆಯೋ ಗೊತ್ತಿಲ್ಲ ನಮಗೆ.
ಬರ್ತಾರೆ, ಈಗ ರಾಜಣ್ಣ ಅವರು ಕೂಡ ದೆಹಲಿಗೆ ಹೋಗಿದ್ದಾರೆ.
ಏನೋ ನಮ್ಮ ಪಕ್ಷದ ಹೈಕಮಾಂಡ್ ಅವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆಲ್ಲ ನಾವು ಬದ್ಧರಾಗಿರ್ತೀವಿ.
ರಾಜ್ಯದಲ್ಲಿ. ಅಂದ್ರೆ ಶಾಸಕರ ಮಗನ ದರ್ಪದ ಬಗ್ಗೆ ಸರ್ ತಾವೇನ್ ಹೇಳ್ತೀರಿ? ಸಂಗಮೇಶ್ ಅವ್ರ ಮಗನ ದರ್ಪದ ಬಗ್ಗೆ.
ಸಂಗಮೇಶ್ ಅವರು ಮಗ ಬಸವೇಶ್ ಅವರು ಶಾಸಕರು ಸರ್, ತಮ್ಮ ಪಕ್ಷದವರು.
ನನಗೆ ಅದು ನಾನು ಪೇಪರಲ್ಲಿ ನೋಡಿದೆ ಬೆಳಗ್ಗೆ ಅಷ್ಟೇ, ನನಗೆ ಪೂರ್ಣ ಮಾಹಿತಿ ಇಲ್ಲ. ಯಾರು ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಳ್ಳಿ
ಅಂದ್ರೆ ಒಂದು ಮಹಿಳಾ ಅಧಿಕಾರಿ ಮೇಲೆ ಇಷ್ಟೊಂದು.
ಅಲ್ಲ, ಅದೇನೇ ಯಾರು ತಪ್ಪು ಮಾಡಿದ್ದಾರೆ
ಅಂದ್ರೆ ಅಧಿಕಾರಿಗಳು ಈ ರೀತಿ ಆದ್ರೆ ಕೆಲಸ ಮಾಡೋದು ಹೇಗನ್ ಸರ್?
ನನಗೆ ಪೂರ್ಣ ಮಾಹಿತಿ ಇಲ್ಲ. ನಾನು ಪತ್ರಿಕೆಯಲ್ಲಿ ಓದ್ತೇವೆ ಇವತ್ತು ಬೆಳಿಗ್ಗೆ. ಅಕಸ್ಮಾತ್ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಕ್ರಮ ತಗೊಳ್ಳಿ, ತಪ್ಪೇನಿದೆ ಅದರಲ್ಲಿ?
ತಮ್ಮ
ಈಗ ಯಾವುದೇ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡೋದು ತಪ್ಪಿದೆ. ಈಗ ನಮ್ಮ ರಂಗಮೇಶ್ ಮಗದಲ್ಲಿ ಸಿದ್ಧಾಂತ ನನಗೆ ಮಾಡಿ ನನಗೇನು ಗೊತ್ತಿಲ್ಲ ವಿಚಾರ ಪೂರ್ಣ ನೋಡೋಣ ಇದ್ರೆ
ಸರ್ ಉದಯಪುರ ಘಟನೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇನ್ನೊಂದು ವಿಚಾರ ನೀವು ಮೈಸೂರಿನ ಉದಯಪುರ ಘಟನೆಯಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗಿ 14 ಜನ ಗಾಯಗೊಂಡ್ರು.
ಅಂದ್ರೆ ಉದಯಪುರ, ಮೈಸೂರು ಉದಯಪುರ
ಸೊ ಈ ಇಂಥ ಘಟನೆಗಳು ಪುನರಾವರ್ತನೆ ಆಗ್ತಾನೆ ಇದ್ದಾವೆ ರಾಜ್ಯದಲ್ಲಿ.
ನೋಡಿ,
ಒಂದ್ ಕಡೆ KN Rajanna ಅವರು ಪೊಲೀಸರು ಒಂದು ಅವ್ರ ಮೇಲೆ ಆರೋಪ ಮಾಡ್ತಾರೆ ಪೊಲೀಸರ ಮೇಲೆ, ಒಂದ್ ಕಡೆ DK Shivakumar ಅವರು ಇಲ್ಲ ಪೊಲೀಸರು ಕರೆಕ್ಟ್ ಇದೆ ಅಂತ ಒಂದ್ ಕಡೆ ಹೇಳ್ತಾರೆ.
ಈಗ ಯಾರೇ ಆಗಲಿ ಕಾನೂನನ್ನ ಕೈಗೆತ್ತಿಕೊಳ್ಳೋದು ತಪ್ಪದು. ಯಾರಾದರೂ ಆಗಿರಲಿ, ಯಾವ ಸಮಾಜದವರು ಆಗಿರಲಿ, ಕಾನೂನು ಕೈಗೆತ್ಕೊಳ್ಳೋದು ತಪ್ಪಿದೆ. ಏನೋ ಯಾರು ಕಾನೂನು ಕೈಗೆತ್ಕೊಂಡು ಆ ಥರ ಅದು ಘಟನೆಗಳಿಗೆ ಕಾರಣ ಆಗಿದೆ, ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕಾಗುತ್ತೆ.
ಕೆಲವೊಂದಿಷ್ಟು ನಾಯಕರ ಓಲೈಕೆನೇ ಇದಕ್ಕೆ ಕಾರಣ ಅಂತ.
ಬಿಜೆಪಿ ಅವರು ಹೇಳ್ತಾರೆ ಸರ್, ಪ್ರಮುಖವಾಗಿ ಇದಕ್ಕೆ ಅಲ್ಪಸಂಖ್ಯಾತರ ಓಲೈಕೆವೇ ಈ ಘಟನೆಗೆ ಪ್ರಮುಖ ಕಾರಣ ಅಂತ.
ಬಿಜೆಪಿಯವರು ನಮ್ ಎಲ್ಲ ನಮ್ಮಲ್ಲಿ ಬರೀ ಸಣ್ಣದಕ್ಕೂ ದೊಡ್ಡದು ಮಾಡೋದ್ರಲ್ಲಿ ಸಿದ್ಧಾಗಿದ್ದಾರೆ. ಎಲ್ಲ ವಿಚಾರನೂ ದೊಡ್ಡದೇ ಮಾಡೋದು, ಸಣ್ಣದು ದೊಡ್ಡದು ಮಾಡ್ತಾರೆ.
ಸರ್, ಕೆಪಿಸಿಸಿ ಅಧ್ಯಕ್ಷ ರೇಸ್ನಲ್ಲಿ ತಾವು ಕೂಡ ಏನ್ರ ಹೈಕಮಾಂಡ್ ಸೂಚನೆ ಕೊಟ್ರೆ?
ನಾವು ಸದ್ಯಕ್ಕೆ ನಾವು ಈ ಕೊನೆ ರಾಜಕಾರಣ ನಮ್ದು ನಡೆಯೋದು ಯಾವ ಬೇಡ.